ಪೂರ ಗಾಡಿ ನಿಂತಾವೆಲ್ಲ ಇಲ್ಲೇ. ದೊಡ್ಡ ಗಾಡಿ ಎಲ್ಲಿ ಬಿಡಾತಿಲ್ಲ ಇಲ್ಲಿ ಒಳಗೆ ಊರಾಗ, ಯಾಕಂದ್ರೆ ರೋಡ್ ಸಣ್ಣದಿದ್ದ ಸಂಬಂಧ. ಇದ ಅಂಗಡಿ ಇದ ಅಂಗಡಿ ಖಾಲಿ ಮಾಡೋದು, ಇನ್ನೂ ಬಂದೇ ಇಲ್ಲವ. ಈ ಥರ ಪೂರ ಮಾರ್ಕೆಟ್ ನೋ ಎಂಟ್ರಿ ಐತಿ ಇಲ್ಲಿ. ಅದ್ರ ಸಂಬಂಧ ಜಲ್ದಿ ಬಂದ್ರೆ ಚಲೋ ಆಕತ್ತವ. ಅಲ್ಲೊಂದು ಅಂಗಡಿ ಐತಿ ಅವ್ರದ್ದು, ಅಲ್ಲಿ ಖಾಲಿ ಮಾಡಂತಾರ. ಅಲ್ಲಿ ಖಾಲಿ ಮಾಡಕ್ಕೆ ಅಲ್ಲಿ ಯಾರು ಇಲ್ಲ. ಅದ ನೋಡ್ರಿ ನೀಲ್ಕಮಲ್ ಸ್ಲೀಪ್ ಐತಲ್ಲ, ಅದ ಅಂಗಡಿ. ಅಲ್ಲಿ ಖಾಲಿ ಮಾಡಕ್ಕೆ ಅಲ್ಲಿ ಯಾರು ಇಲ್ಲ. ಅದ್ರ ಸಂಬಂಧ ಈಗ ಇಲ್ಲೇ ನಿಂತೀನಿ. Welcome back to my channel. ಇವತ್ತು ಹನ್ನೊಂದನೇ ತಾರೀಕು ಬುಧವಾರ ಕಂಪ್ನಿಗೆ ಬಂದೀವಿ. ಇನ್ನೂ ಏನೂ ಲೋಡಿಂಗ್ ಬಂದಿಲ್ಲ, ಲೋಡಿಂಗ್ ಐತೆ ಅಂತ ಹೇಳ್ಯಾರ. ಒಂದು ದಾವಲ ನನ್ನ ಗಾಡಿ ಅಷ್ಟೇ ಲೋಡಿಂಗ್ ಆಗೈತಿ. ದಾವಲ ನನ್ನ ಗಾಡಿ ಲೋಡ್ ಆಗೈತಿ ದಾವಣಗೆರೆಗೆ. ನಮ್ಮ ಗಾಡಿಗೆ ಇನ್ನೂ ಬಂದಿಲ್ಲ, ಹೇಳ್ತೇನೆ ಅಂದಾರ. ಫೈನಲ್ ಆಗಿ ನಮ್ಮ ಗಾಡಿಗೆ ಲೋಡಿಂಗ್ ಬಂದೈತಿ ಈಗ. ಎಲ್ಲಿಪ್ಪ ಅಂದ್ರೆ ಹಗರಿ ಬೊಮ್ಮನಹಳ್ಳಿ ಪ್ಲಸ್ ಹೊಸಪೇಟೆ ಅಂತೆ. ಹೋಗುನಿಗೆ ಸೀದಾ ಗಾಡಿ ಹಚ್ಚುನು, ಗಾಡಿ ಹಚ್ಚಿ ಬಂದು ಮತ್ತು ನೋಡೋನಿಗೆ. ಫೈನಲ್ ಆಗಿ ಬಾಡಿಗೆ ಗಿಡ್ಗೆ ಮಾತಾಡಿ ಗಾಡಿ ಹಚ್ಚೀನಿ. ಇನ್ನೂ ಲೋಡ್ ಮಾಡ್ಬೇಕು, ಯಾಕಂದ್ರೆ ಒಂದು ಗಾಡಿ ಬಂದೈತಿ, ಅದನ್ನು ಖಾಲಿ ಮಾಡಿ ಮೇಲೆ ಲೋಡ್ ಮಾಡ್ತೀನಿ ಅಂದ್ರೆ. ಗಾಡಿ ಅಂತೂ ಹಚ್ಚೇನಿಗೆ, ಗಾಡಿ ಹಚ್ಚೇನಿ. ಆ ಗಾಡಿ ಖಾಲಿ ಮಾಡಿ ಮ್ಯಾಗ ಲೋಡ್ ಮಾಡ್ತಾರಂತೆ. ಮಾಲ್ ತೆಗೆದಿಟ್ರ, ಇನ್ನೂ ಸ್ವಲ್ಪ ಮಾಲ್ ಈ ಗಾಡಿಯಾಗಿಂದ ಬೇಕು ಏನೋ ಗೊತ್ತಿಲ್ಲ. ಗಾಡಿ ಅಂತೂ ಹಚ್ಚೇನಿ. ಗಾಡಿ ಲೋಡಿಂಗ್ ಮಾಡಾಕತ್ತಾರ. ಹಾಂ ಬಂದ್ರಿ ಅಧ್ಯಕ್ಷರ, ನೀವು ಬಂದ್ರಿ. ನಮ್ಮ ಗಾಡಿ ಪೂರ ಲೋಡ್ ಆತ. ಮಾಮೂ ಸೈಡ್ ಆತ ಅದಾನ ಇವತ್ತೆ. ಒಂದು ಗಾಡಿ ಲೋಡ್ ಆಕತಿ ಈಗ ಬಾಗಲಕೋಟೆಗೆ. ಫೈನಲ್ ಆಗಿ ಫೈನಲ್ ಆಗಿ ನಮ್ಮ ಗಾಡೀಲಿ ಸೈಡ್ ಹಚ್ಚೀವಿ. ದಾವಲ ನನ್ನ ಗಾಡಿ ಇದು ದಾವಣಗೆರೆ. ಮತ್ತೆ ಮೆಟ್ರಲ್ ಹಾಕಿದ್ರು ಹಂಗೆ ಪಾಪ ಕ್ಯಾಬಿನಕ್ಕೆ. ಮಾಮೂನು ಹಚ್ಚಾತನ ಬಾಗಲಕೋಟೆಗೆ. ಇನ್ನೂ ಮತ್ತೆ ಎರಡು ಮೂರು ಗಾಡಿ ಅದಾವೆ, ನೋಡೋಣ ಲೋಡಿಂಗ್ ಹಾಕಾವ ಏನೋ ಇಲ್ಲಿ ಗೊತ್ತಿಲ್ಲ. ನಮ್ಮ ಗಾಡಿಗೆ ತಡ್ಪಲ್ ಹಾಕೋಣ ಅಂತೇಳಿ ನಮಗಿಲ್ಲಿ ಮ್ಯಾಗ ಹತ್ತಿಸಿ ಕುಂದ್ರಿಸ್ಯಾರ. ಕುಂದ್ರಿಸಿ ಅವ ಮಾಮು ಅವ್ನ ಗಾಡಿ ಹಾಕಾಕ ಹಚ್ಚಾಕ ಹೋಗ್ಯಾನ. ಅಲ್ಲಿ ಗಾಡಿ ಹಚ್ಚಾನ, ಅವ್ನ ಗಾಡಿಗೆ ಮಾಲ್ ಹಾಕಾತಿದ್ರು, ಅದಕ್ಕೆ ಅವ್ನು ಕರೆದ್ರೆ ಅವ ಅಲ್ಲಿ ಹೋಗ್ಯಾನ. ನಮ್ಮ ಗಾಡಿಗೆ ಇನ್ನೂ ತಡ್ಪಲ್ ಹಾಕ್ಬೇಕು. ಮ್ಯಾಗ ಹಚ್ಚಿದ್ರು ತಡ್ಪಲ್ ನೋಡಿದ್ರೆ ಕೆಳಗೆ ಇಟ್ಟೀವಿ. ಹೋದ್ರು ಈಗ ಹಂಗೆ ಗಾಡಿಗೆ ನಮ್ಮ ಗಾಡಿಗೆ ಹಾಕ್ಬೇಕು ತಡ್ಪಲ್. ತಡ್ಪಲ್ ಇಲ್ಲೇ ಐತಿ. ಮಾಮು ನೋಡಿದ್ರೆ ಅಲ್ಲಿ ಹೋಗ್ಯಾನ, ಗಾಡಿ ಹಚ್ಚಾನ. ಲೋಡ್ ಮಾಡತ್ತಾರ ಒಂದು ಗಾಡಿ, ಅದಕ್ಕೆ ಟಾಟಾ ಏಸಿ. ಅದೊಂದು ಲೋಡ್ ಆತಂದ್ರೆ ಈ ಕಡೆ ಬರ್ತಾನೋ ಏನೋ. ಅಲ್ಲಿ ಮಠ ನಾವೀಗ ಇಲ್ಲೇ ಮ್ಯಾಗ ಕುಂದ್ರಬೇಕು. ದಾವಲನ್ನ ಬಂದಾನ, ಬಂದು ತಾಡ್ಪಲ್ ಹುಚ್ಚಿ ಕೊಡಾತಾನ. ಯಾಕಂದ್ರೆ ಡಬಲ್ ಐತದ, ಮೊನ್ನೆ ಗೋವಾಕ್ಕೆ ಹೋಗಿದ್ವಲ್ಲ, ಡಬಲ್ ಐತದ, ಅದನ್ನ ಸಿಂಗಲ್ ಹಾಕ್ಬೇಕು, ಅದಕ್ಕೆ ಸಿಂಗಲ್ ಮಾಡಿ ಕೊಡಾತಾನ. ಏ ಮತ್ತೆ ತಾಡ್ಪಲ್ ಹಾಕಕ್ಕೆ ಬರ್ತಿಲ್ಲ ನೀ?
ಫೈನಲ್ ಆಗಿ ನಮ್ಮ ಗಾಡಿಗೆ ಹಗ್ಗ ತಡ್ಪಲ್ ಎಲ್ಲ ಹಾಕಿದ್ವಿ. ಈಗ ಮಾಮೂನ ಗಾಡಿ ಹಾಕ್ಬೇಕು, ಅವನು ಬಿಟ್ಟಾನಿಲ್ಲೇ, ಅವನು ಹಾಕ್ಬೇಕು ಈಗ. ಅವನು ತಡ್ಪಲ್ ಬಿಡಾಕತ್ತಾನ. ಮಾಮೂನ ಗಾಡಿ ಒಂದು ಹಾಕಿದ್ರ ಆತ. ಅಲ್ಲಿ ಮುತ್ಯಾನು ಆಗೈತಿ, ಮುತ್ಯಾನ ಗಾಡಿನೂ ಲೋಡ್ ಆಗೈತಿ. ಅವ ಬಿಜಾಪುರ ಇಂಡಿ ಅವ ಹೋಗ್ತಾನೆ. ನಾವು ಇದು ಏನಪ್ಪ ಇದು ಹಗರಿ ಬೊಮ್ಮನಹಳ್ಳಿ ಹೊಸಪೇಟೆ ನಮ್ಮದು, ಇದು ದಾವಣಗೆರೆ ನಮ್ಮ ಮುತ್ಯ ಬಾಗಲಕೋಟೆ. ನಾಳೆ ಬೆಳಿಗ್ಗೆ ಆರಕ್ಕೆ ಖಾಲಿ ಆಕೈತಿ ಒಂದು ಮಾಮೂಂದು.
Welcome back to my channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ, ಹಗರಿ ಬೊಮ್ಮನಹಳ್ಳಿ ಪ್ಲಸ್ ಹೊಸಪೇಟೆ. ಅದನ್ನ ಈಗ ಖಾಲಿ ಮಾಡಕ್ ಹೊಂಟೇನಿ. ಟೈಮ್ ಈಗ ಕರೆಕ್ಟ್ ಎಷ್ಟು ಆಗೈತಪ್ಪ ಅಂದ್ರೆ ನಾಲ್ಕು ಗಂಟೆ ಆಗೈತಿ. ಒಂದು ಹುಬ್ಳಿ ಬಿಟ್ಟು ಒಂದು ಹತ್ತು ಕಿಲೋಮೀಟ್ರ್ ಬಂದೇನಿ. ಬರ್ರಿ ಹೋಗುಣ.
ಕರೆಕ್ಟ್ ಗದಗ ಹದಿಮೂರು ಕಿಲೋಮೀಟ್ರ್ ಐತಿ ಈಗ. ಇಲ್ಲಿ ಗದಗಿಗೆ ಹೋಗಿ ಗದಗ್ಲಿಂತ ಒಂದು ಸ್ವಲ್ಪ ಮುಂದೆ ಹೋಗಿ ರೈಟ್ ಇಳಿಬೇಕು. ಸೀದಾ ಮುಂಡ್ರಿಗೆ ಹೋಗಿ ಮುಂಡ್ರಲಿಂತ ಹೂವಿನ ಹಡಗಲಿ, ಹೂವಿನ ಹಡಗಲಿಂತ್ರ ಹಗರಿ ಬೊಮ್ಮನಹಳ್ಳಿ ಹೋಗೋನಿಗೆ. ಕರೆಕ್ಟ್ ಇಲ್ಲಿಂದ ಮುಂಡ್ರಿಗಿ ಮೂವತ್ತ್ನಾಲ್ಕು ಕಿಲೋಮೀಟ್ರ್ ಐತಿ.
ಈಗ ಎಲ್ಲಿದನಪ್ಪ ಅಂದ್ರೆ ಈಗ ಮುಂಡ್ರಿಗಿ ರೀಚ್ ಅದೇ. ಇಲ್ಲೇ ಮುಂದೆ ಹೋಗಿ ರೈಟ್ ಹೊಡಿಬೇಕ, ಸೀದಾ ಹೂವಿನ ಹಡಗಲಿ. ಹೂವಿನ ಹಡಗಲಿಗೆ ಹೋಗ್ಬೇಕು ಈಗ ಮೊದ್ಲು. ಹೂವಿನ ಹಡಗಲಿಗೆ ಹೋಗಿ ಹೂವಿನ ಹಡಗಲಿಂತ್ರ ಸೀದಾ ಹಗರಿಬೊಮ್ಮನಹಳ್ಳಿ. ಇಲ್ಲೇ ಮುಂದೆ ಹೋಗಿ ರೈಟ್ ಹೊಡಿಬೇಕ. ಈಗ ಮುಂಡ್ರಗಿ ಸಿಟಿ ಒಳಗೆ ಅದೀನಿ ಈಗ.
ಇಲ್ಲೇ ಮುಂದೆ ಒಂದು ಸರ್ಕಲ್ ಬರ್ತೈತಿ, ಆ ಸರ್ಕಲ್ನಾಗ ರೈಟ್ ಹೊಡೆದ್ರೆ ಸೀದಾ ಹೂವಿನ ಹಡಗಲಿ. ಇಲ್ಲೇ ರೈಟ್ ತೊಗೊಂಡು ಸೀದಾ ಇಲ್ಲೇ ಐತಿ ನೋಡ್ರಿ ಬೋರ್ಡ್, ಹೂವಿನ ಹಡಗಲಿ ಇನ್ನೂ ಇಪ್ಪತ್ನಾಲ್ಕು. ಸೀದಾ ಹೂವಿನ ಹಡಗಲಿಗೆ ಹೋಗ್ಬೇಕು ಈಗ. ಮತ್ತೆ ಇಲ್ಲಿ ಲೆಫ್ಟ್ ಹೊಡಿಬೇಕು, ಅಲ್ಲಿ ರೈಟ್ ತೊಗೊಂಡು ಮತ್ತೆ ಇಲ್ಲಿ ಲೆಫ್ಟ್ ಹೊಡಿಬೇಕು. ಸೀದಾ ಒಂದ ರೋಡ ಈಗಿದೆ ಹೂವಿನ ಹಡಗಲಿಗೆ.
ಗಾಡಿ ಇಲ್ಲೇ ಸೈಡ್ ಹಾಕೀನಿ. ಸೈಡ್ ಹಾಕಿ ಈಗ ಹಗ್ಗ ತಡ್ಪಲ್ ನೋಡ್ಕೊಳ್ಳೋಣ. ಯಾಕಂದ್ರೆ ಒಂದು ಎಂಬತ್ತು ಕಿಲೋಮೀಟ್ರ್ ಬಂದೀನಿ ಈಗ. ಒಂದ್ ಸ್ವಲ್ಪ ಹಗ್ಗ ತಡ್ಪಲ್ ನೋಡ್ಕೊಂಡು ಹೋದ್ರಾತ.
ತಾಡ್ಪಲ್ ಅದು ಕರೆಕ್ಟ್ ಐತಿ, ಹಗ್ಗನೂ ಏನಾಗಿಲ್ಲ, ಎಲ್ಲ ಕರೆಕ್ಟ್ ಅದಾವೆ. ಯಾಕಂದ್ರೆ ತಾಡ್ಪಲ್ ರಂಜಾನ್ ಅಂದಿದ್ದು, ಮತ್ತು ಹರಿದು ಗಿರಿದ್ರೆ ಮತ್ತೆ ಪಾಪ ಒಂದು ವೇಸ್ಟ್ ಆಕೈತೆ. ಅದ್ರ ಸಂಬಂಧ ಚೆಕ್ ಮಾಡ್ಕೊಂಡು ಹೋದ್ರ ಅದಂತೆ ಹೊಂಟನಿಗೆ. ಫೈನಲ್ ಆಗಿ ನಾನೀಗ ಹಗರಿ ಬೊಮ್ಮನಹಳ್ಳಿ ರೀಚ್ ಆಗೀನಿ. ಇಲ್ಲೇ ಐತೆ ಅಂಗಡಿ ಇದೆ, ಇಲ್ಲೇ ಐತೆ ನೋಡ್ರಿ ಮ್ಯಾಗ ಇದ ಅಂಗಡಿ, ಇದ ಅಂಗಡಿ ನೀಲ್ಕಮಲ್ ಬೋರ್ಡ್ ಹಾಕ್ಯಾರಲ್ಲ ಇದು, ಇಲ್ಲೇ ಖಾಲಿ ಮಾಡ್ಬೇಕು. ಫೈನಲ್ ಆಗಿ ಇಲ್ಲಿ ಅಂಗಡಿ ಕಡೆ ಬಂದೇನಿ ಹಗರಿ ಬೊಮ್ಮನಹಳ್ಳಿಯಾಗ. ಪಾಲ್ಟಿಗೆ ಫೋನ್ ಹಚ್ಚಿದ್ದೆ, ಅವ್ರ ಬಂದೆ ತಡಿಪ ಒಂದು ಐದು ನಿಮಿಷ ಅಂತ ಅಂದಾರ. ಇದ ಅಂಗಡಿ ಖಾಲಿ ಮಾಡೋದು.
ಇಲ್ಲೇ ಖಾಲಿ ಮಾಡ್ಬೇಕು. ಇಲ್ಲಿ ಐತಿ ನೋಡ್ರಿ ಕಾವೇರಿ ಪ್ಯಾರಡೈಸ್ ನೀಲ್ಕಮಲ ಇದೆ. ಪೂರ ಗಾಡಿನ ಇಲ್ಲಿ ಖಾಲಿ ಆಕೈತಿ. ಬರೀ ಒಂದು ಮೂವತ್ತು ಪೀಸ್ ಉಳಿತಾವೆ. ಅವಷ್ಟ ತೊಗೊಂಡು ಸೀದಾ ಇದಕ್ಕೆ ಹೋಗ್ಬೇಕು ನಾವು ಹೊಸಪೇಟೆಗೆ. ಈಗ ಅವ್ರ ಪಾರ್ಟಿ ಬರೋ ಮಟಾನು ಬಡ ಬಡ ನಾವು ಹಗ್ಗ ತಡ್ಪಲ್ ಉಚ್ಚಿದ್ರೆ ಆಕೈತಿ. ಯಾಕಂದ್ರೆ ಬಡಾನ ಬಂದ್ರೆ ಖಾಲಿ ಮಾಡಿದ್ರೆ ನಾವು ಮತ್ತೆ ಹೊಸಪೇಟೆಗೆ ಹೋಗ್ಬೇಕು. ಹೊಸಪೇಟೆಗಿಂದ ಯಾಕಂದ್ರೆ ನೋ ಎಂಟ್ರ್ ಆಗೈತೆ ಅದು. ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಅದ ಅಂಗಡಿ, ಅಲ್ಲಿ ಹೋಗೋಣ, ಅಲ್ಲಿ ಹೋಗಿ ಮತ್ತೆ ಖಾಲಿ ಮಾಡೋನಿಗೆ. ಫೈನಲ್ ಆಗಿ ಹಗ್ಗ ತಾಡ್ಪಲದು ಎಲ್ಲ ಹಚ್ಚೇನಿ, ಇನ್ನೂ ಬಂದಿಲ್ಲ ಅವ್ರು. ಬಂದ ಮ್ಯಾಗ ಅವ್ರಿಗೆ ಕೇಳಿ ಗಾಡಿ ಹಚ್ಚಿದ್ರಾತ. ಯಾಕಂದ್ರೆ ಯಾವ ಅಡ್ರೆಸ್ಸಿಗೆ ಹಚ್ತಾರ ಗೊತ್ತಿಲ್ಲ, ಅದ್ರ ಸಂಬಂಧ ಸುಮ್ಮನೆ ನಿಂತೇನಿ. ಅವ್ರು ಯಾವ ಅಡ್ರೆಸ್ಸಿಗೆ ಅಂತಾರೆ ಆ ಅಡ್ರೆಸ್ಸಿಗೆ ಹಚ್ಚಿದ್ರಾತ. ಟೋಟಲ್ ಇವರು ಮೂರು ಸಟ್ರಸ್ ಅದಾವು. ಈ ಸಟ್ರಸ್ಸಿಗೆ ಹಚ್ಚಂತಾರು, ನಾ ಸಟ್ರಸ್ಸಿಗೆ ಹಚ್ಚಂತಾರು, ಏನಾದ್ರೂ ಬಾಜುಕಿಂದ ಅಂತಾರೋ ಗೊತ್ತಿಲ್ಲ. ಅದ್ರ ಸಂಬಂಧ ಸುಮ್ಮನೆ ಇಲ್ಲೇ ನಿಂದ್ರಿಸೀನಿ. ನಾವು ಲಾಸ್ಟ್ ಟೈಮ್ ಅಲ್ಲಿ ಅದ ಒಂದು ಅಂಗಡಿ ಖಾಲಿ ಮಾಡ್ತಿದ್ದೆ ನಾನು. ಇಲ್ಲಿ ಐತೆ ನೋಡ್ರಿ ಇದು ಬಾ ಶಾರದಾ ಶಾರದಾ ಫರ್ನಿಚರ್ ಇಲ್ಲಿ ಕೊಡ್ತಿದ್ರು ಅವ್ರ ಮಾಲ್. ಈ ಸಲ ಯಾಕೆ ಈ ಕಡೆ ಕೊಟ್ಟಾರ. ಫೈನಲ್ ಆಗಿ ಅವ್ರು ಅನ್ನಾರು ಬಂದು ಗಾಡಿ ಖಾಲಿ ಮಾಡಿದ್ರು ನಮ್ದು. ಈಗ ಸೀದಾ ಹೊಸಪೇಟೆಗೆ ಹೋಗೋಣ. ಹೊಸಪೇಟೆದು ಮಾಲ್ ಒಂದು ಸ್ವಲ್ಪ ಐತಿ, ಮೂವತ್ತು ಪೀಸ್ ಅದಾವ ಬರೆಯವ, ಅವನ್ನ ಗಾಡ್ಯಾಗ ಹೇರ್ಕೋಬೇಕು ಈಗ. ಆ ಒಂದಿಷ್ಟು ಚೇರ್, ಈ ಒಂದಿಷ್ಟು ಬಾಕ್ಸ್ ಅದಾವು. ಆತ ಹೊಸಪೇಟೆದು ಇದೆಷ್ಟು ಮಟ್ರಲ್ ಇದು ಅಷ್ಟ ತೊಗೊಂಡು ಹೋಗ್ಬೇಕು ಈಗ. ಫೈನಲ್ ಆಗಿ ಎಲ್ಲ ಮಟ್ರಲ್ ಹೇರ್ಕೊಂದಿನಿ. ಇದಿಷ್ಟ ಪೀಸ ಹೊಸಪೇಟೆಗೆ ಹೋಗ್ಬೇಕು. ಅವರು ಖಾಲಿ ಮಾಡಿ ಹೊಂಟ್ರ ಅನ್ನಾರ ಶಟ್ರಸ್ ಹಾಕಿ. ನಮಗೆ ನೋಡಿದ್ರೆ ಪಾರ್ಟಿ ನಿಂದ್ರ ಅಂತ ಹೇಳ್ಯಾರ ವೆಂಕಟೇಶ್ವರ ಪಾರ್ಟಿ. ಯಾಕಂದ್ರೆ ಅವರು ಇವ್ರಿಗೆ ಮಾಡಿ ದಾವಣಗೆರೆ ಇವ್ರಿಗೆ ಮಟ್ರಲ್ ಕೊಟ್ಟಾರ. ಅವ್ರು ಏನು ಹೇಳ್ತಾರ, ನಾವು ಫೋನ್ ಹಚ್ಚು ಮಟನು ಹೋಗ್ಬೇಡ ಅಂತ ಹೇಳತ್ತಾರ. ಮಟಲ್ ಪೂರ ಖಾಲಿ ಮಾಡೀನಿ. ಇವ್ರ ಕಡೆ ಏನೈತಿ ನಮಗೂ ಗೊತ್ತಿಲ್ಲ, ಅವರು ನಮಗೇನು ಹೇಳಿಲ್ಲ. ಅದ್ರ ಸಂಬಂಧ ನಿಂತೇನಿ ಈಗ. ನೋಡೋಣ, ಇನ್ನೊಂದು ಹತ್ತು ನಿಮಿಷ ನಿಂತು ಏನು ಫೋನ್ ಹಚ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಫೈನಲ್ ಆಗಿ ಅವರು ಪಾರ್ಟಿ ಫೋನ್ ಹಚ್ಚಿದ್ರೆ ವೆಂಕಟೇಶ್ವರ ಪಾರ್ಟಿ ದಾವಣಗೆರೆ ಸರ್. ಅವ್ರು ಹೇಳಿದ್ರೆ ಆಯ್ತಪ್ಪ ಹಂಗಾರೆ ಹೋಗ್ಬಿಡಿ ನೀ, ಅವ್ರು ಹೋಗ್ಯಾರ ಅಂತಂದ್ರೆ ಅಂತ ಅನ್ನತ್ತಾರ. ಅವ್ರು ಅವ್ರು ಮಾತಾಡ್ಕೊಂತಾರಂತ ಏನೈತಿ ಗೊತ್ತಿಲ್ಲ ನಮ್ಗೆ. ನಾವು ಅಂಕ್ಯಾರ ಎಲ್ಲ ಕರೆಕ್ಟ್ ಇಳಿಸೇವು ಮಟ್ರಿಯಲ್ ಕರೆಕ್ಟ್ ಇಳಿಸಿ ನಮ್ದು ಏನು ಮಟ್ರಿಯಲ್ ಐತಿ ಹೊಸಪೇಟೆಗೆ ಅದನ್ನ ಅಷ್ಟೇ ಒಯ್ಯಾಕತ್ತೀನಿ. ಈಗ ಹೋಗೋಣ ಸೀದಾ ಹೊಸಪೇಟೆಗೆ. ಇದ ಒಂದ ರೋಡ ಈಗ ಸೀದಾ ಹೊಸಪೇಟೆಗೆ ನಲ್ವತ್ತು ಕಿಲೋಮೀಟ್ರ್. ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ತೋರ್ಸತೈತಿ. ನಲ್ವತ್ತು ಕಿಲೋಮೀಟ್ರ್ ಇರಂಗಿಲ್ಲ, ಜಾಸ್ತಿನೇ ಇರ್ತೈತೆ ಅದು. ಇದ ಅಂಗಡಿ ನಾವು ಖಾಲಿ ಮಾಡಿದ್ದೆ ಇಲ್ಲಿ ಐತಿ ನೋಡ್ರಿ ನೀಲ್ಕಮಲ್. ಇದ ಖಾಲಿ ಮಾಡಿದ್ದ ಅಂಗಡಿ. ಈಗ ಹೋಗೋಣ ಸೀದಾ ಹೊಸಪೇಟೆಗೆ. ನಾವೀಗ ಬೆಂಗಳೂರು ಬೈಪಾಸ್ ಟಚ್ ಆದ್ವಿ. ಸೀದಾ ಇಲ್ಲಿಂದ ಹೋದ್ರೆ ಹೊಸಪೇಟೆ ಒಂದು ಹದಿನೈದು ಕಿಲೋಮೀಟ್ರ್ ಐತಿ ಬರೀ. ಸೀದಾ ಅಲ್ಲೇ ಹೋಗಿ ಖಾಲಿ ಮಾಡೋನಿಗೆ. ಮೊನ್ನೆನೂ ಇದೇ ರೋಡ್ನ್ಯಾಗ ಬಂದಿದ್ದೆ ನಾನು. ಸೀಜಹಳ್ಳಿ ಪ್ಲಸ್ ಹೊಸಪೇಟೆ ಸಂಡೂರು ಏನೋ ಮೂರು ಪಾಯಿಂಟ್ ಇದ್ವು ಅವು. ಇದೇ ರೋಡ್ ಅದ. ಕರೆಕ್ಟ್ ಹದಿನೈದು ಕಿಲೋಮೀಟ್ರ್ ಐತಿ ಇಲ್ಲಿಂದ ಹೊಸಪೇಟೆ. ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದಾಗ ಹೋಗ್ಬಿಡ್ತೀವಿ.
ಇದಷ್ಟು ತುಂಗಭದ್ರಾ ಡ್ಯಾಮಿನ ನೀರು ಇದಷ್ಟು. ಅಂಡರ್ ಪಾಸ್ ಭಾಳ ದೂರ ಇಲ್ಲದ, ಒಂದು ಕಿಲೋಮೀಟ್ರ್ ಅಷ್ಟೈತಿ. ಒಂದು ಕಿಲೋಮೀಟ್ರ್, ಹಾಂ ಒಂದು ಕಿಲೋಮೀಟ್ರ್ ಆಗೋದಿಲ್ಲ, ಒಂದು ಐದುನೂರು ಮೀಟ್ರ್ ಅದು ಆಗ್ಬೋದು. Full silent. ಇದೊಂದು ಬೈ ಬ್ರಿಡ್ಜ್ ಕಾಣ್ತೈತಲ್ರಿ, ಇದು ರೈಟ್ ಹೊಡೆದ್ರೆ ಸೀದಾ ಬಳ್ಳಾರಿ, ಲೆಫ್ಟ್ ಹೊಡೆದ್ರೆ ಹುಬ್ಳಿಗೆ ಹೋಗ್ತೈತಿ. ಈಗ ಬ್ರಿಡ್ಜ್ ನೋಡಿದ್ರಲ್ಲ, ಅದ ಬ್ರಿಡ್ಜ್ ಮ್ಯಾಗ ನಾನು ಹೊಂಟೇನಿ. ಈಗ ನಾನು ರೈಟ ಹೊಂಟೇನಿ, ಯಾಕಂದ್ರೆ ಅಲ್ಲಿ ಸಿಟಿ ಒಳಗೆ ಅಲ್ಲಿ ಮುಂದೆ ಇಳಿಯಾಕ ಒಂದು ಜಾಗ ಐತಿ. ಅದ್ರ ಸಂಬಂಧ ಇಲ್ಲೇ ಮುಂದೆ ಸರ್ವಿಸ್ ರೋಡ್ನ್ಯಾಗ ತೊಗೊಂಡು ಸಿಟಿ ಒಳಗೆ ಇಳಿಬೇಕು. ಹಿಂಗೆ ಹಾಸಿ ಹೋದ್ರೆ ಮತ್ತೆ ಟಿ ಬಿ ಡ್ಯಾಮ್ ಕಡೆ ಹಾಸಿ ಮತ್ತೆ ಬುಡಕ್ಕೆ ಅಂಡರ್ ಪಾಸ್ನ್ಯಾಗ ಬರ್ಬೇಕು. ಅದ್ರ ಸಂಬಂಧ ಹಿಂಗೆ ಹೊಂಟೇನಿ. ಇಲ್ಲೇ ಲೆಫ್ಟ್ ಹೋಗ್ಬೇಕು, ಸೀದಾ ಸಿಟಿ ಒಳಗೆ ಹೋಗ್ತೈತಿ ಇದು. ಫೈನಲ್ ಆಗಿ ಹೊಸಪೇಟೆಗೆ ಬಂದೇನಿ. ಹೊಸಪೇಟೆಗೆ ಬಂದ್ರೆ ಇಲ್ಲಿ ಅಂಗಡಿನೇ ತೆಗೆದಿಲ್ಲ ಇನ್ನು. ಫೋನ್ ಹಚ್ಚಿದ್ದೆ ಅವ್ರಿಗೆ, ಬರ್ತೇನೆ ಅಂದವ್ರಿಗೆ. ಅವ್ರ ಹುಡುಗ ಬಂದಾನಂತಾರ, ಬಂದೇ ಇಲ್ಲಲ್ಲಮ್ಮ ಇನ್ನು. ಅದಕ್ಕೆ ನೋಡೋಣ ಈಗ. ಇದ ಅಂಗಡಿ ಇದ ಅಂಗಡಿ ಖಾಲಿ ಮಾಡೋದು, ಇನ್ನೂ ಬಂದೇ ಇಲ್ಲವ. ಈ ಥರ ಪೂರ ಮಾರ್ಕೆಟ್ ನೋ ಎಂಟ್ರಿ ಐತಿ ಇಲ್ಲಿ. ಅದ್ರ ಸಂಬಂಧ ಜಲ್ದಿ ಬಂದ್ರೆ ಚಲೋ ಆಕತ್ತವ. ಅಲ್ಲೊಂದು ಅಂಗಡಿ ಐತಿ ಅವ್ರದ್ದು, ಅಲ್ಲಿ ಖಾಲಿ ಮಾಡಂತಾರ. ಅಲ್ಲಿ ಖಾಲಿ ಮಾಡಕ್ಕೆ ಅಲ್ಲಿ ಯಾರು ಇಲ್ಲ. ಅದ ನೋಡ್ರಿ ನೀಲ್ಕಮಲ್ ಸ್ಲೀಪ್ ಐತಲ್ಲ, ಅದ ಅಂಗಡಿ. ಅಲ್ಲಿ ಖಾಲಿ ಮಾಡಕ್ಕೆ ಅಲ್ಲಿ ಯಾರು ಇಲ್ಲ. ಅದ್ರ ಸಂಬಂಧ ಈಗ ಇಲ್ಲೇ ನಿಂತೀನಿ. ಫೈನಲ್ ಆಗಿ ನಮ್ಮ ಹೊಸಪೇಟೆನೂ ಖಾಲಿ ಆತೆ. ಟೋಟಲ್ ಎರಡು ಪಾಯಿಂಟ್ ಖಾಲಿ ಆದವು. ಈಗ ಸೀದಾ ಹೋಗೋಣ ಹುಬ್ಳಿಗೆ. ಏನು ಮಾಡಕ್ ಬರಂಗಿಲ್ಲ, ಹುಬ್ಳಿಗೆ ಹೋಗೋಣ ಈಗ ಸೀದಾ. ನಾವ್ ಇನ್ನೇನು ನಾಷ್ಟ ಗಿಷ್ಟ ಮಾಡಿ ಸಿಟಿ ಬಿಟ್ಟು ಹೊರಗೆ ಹೋಗ್ಬೇಕು ಅನ್ನೋದ್ರಾಗ ಖಾಲಿ ಮಾಡಿ ಮತ್ತೆ ಫೋನ್ ಹಚ್ಚಾರ ಅಂಗಡಿಯಾರ, ಡ್ಯಾಮೇಜ್ ಐತೆ ಅಂತ ಅವ್ರದ್ದು. ಮತ್ತೆ ಡ್ಯಾಮೇಜ್ ಹೇರ್ಕೊಂಬರಕ್ಕೆ ಮತ್ತೆ ಹೊಳ್ಳಿ ಹೋಗತ್ತಾನ ಈಗ ರಿಟರ್ನ್ ಹೊಸಪೇಟೆಗೆ ಅದ ಅಂಗಡಿಗೆ. ನೋಡೋಣ ಎಷ್ಟೊತ್ತಾಕೈತಿ, ಇನ್ನೂ ಒಂದು ತಾಸು ದೀಡ್ ತಾಸು ಅಂದಾರ. ಬಡಾನ ಹೇರ್ರಿಪ್ಪ, ಮತ್ತೆ ಹೋಗ್ಬೇಕು ನಾನು ಹುಬ್ಳಿಗೆ ಅಂತ ಹೇಳೇನಿ. ಬಂದ್ರೆ ಬರ್ರಿ ನೀವು ಅಂತ ಅಂದಾರ. ಮೊದ್ಲೇ ಇದು ನೋ ಎಂಟ್ರಿ ಐತಿ. ಒಳ ಮಳ ಒಳ ಮಳ ಇಲ್ಲೇ ಸುತ್ತಾಡತ್ತೀವಿ ನಾವು ಈಗ. ಮತ್ತೆ ಹೋಗ್ಬೇಕೀಗ ಅವ್ರ ಅಂಗಡಿ ಕಡೆ ಡ್ಯಾಮೇಜ್ ಇರಾಕ.
ಬೆಳಗ್ಗೆ ಒಂಬತ್ತಕ್ಕೆ ಖಾಲಿ ಆಗೈತೆ ನಮ್ಮ ಗಾಡಿ. ಈಗ ಟೈಮ್ ಹನ್ನೊಂದು ಆತು. ಇನ್ನೂ ಮಟನೂ ಇವರು ಡ್ಯಾಮೇಜ್ ತೆಗೆದಿಲ್ಲ, ಏನು ಮಾಡಿಲ್ಲ. ಕೇಳಿದ್ರೆ ಒಂದು ಹತ್ತು ನಿಮಿಷ ರೀ ಮತ್ತು ಕೊಡ್ತೀವಿ ಅಂತ ಅನ್ನತ್ತಾರ. ಇನ್ನೂ ನೋಡೋನು. ಅಲ್ಲಿ ಅಲ್ಲಿ ನೋಡಿದ್ರೆ ನೋ ಪಾರ್ಕಿಂಗ್ ಐತಿ, ನೋ ಎಂಟ್ರಿನೂ ಐತಿ, ಎಲ್ಲ ಕೂಡಿ ಐತಿ ಅಲ್ಲಿ. ಅದ್ರ ಸಂಬಂಧ ಈ ಕಡೆ ಸೈಡ್ ಬಂದು ನಿಂತೀನಿ. ಸೈಡ್ ಬಂದು ನಿಂತ್ರೆ ಇವ್ರು ಇವ್ರ ಕೆಲಸನ ಮಾಡಂಗಿಲ್ಲ, ಸುಮ್ಮನೆ ನಮ್ಮನ್ನ ಇಲ್ಲಿ ಕುಂದ್ರಿಸಿ ಬಿಡ್ತಾರೆ, ಹಿಂಗೆ ಮಾಡ್ತಾರೆ. ಅದಕ್ಕೆ ಈಗ ಹೇಳಿ ಬಂದೀನಿ ಮತ್ತೆ ಅವರಿಗೆ, ನೋಡ್ರಿಪ್ಪ ಬಡಾನ ಇದನ್ನ ಮಾಡಿರಿ, ಈಗ ಹನ್ನೊಂದು ಆತು, ಮತ್ತು ಕಂಪ್ನಿ ಗಿಂಪ್ನಿ ಬಂದಾದ್ರೆ ಮತ್ತೆ ಅವ್ನ ಇಟ್ಕೊಳಂಗಿಲ್ಲ ಮನ್ಯಾಗ ಅಂತ ಹೇಳೇನಿ ಅವ್ರಿಗೆ. ನೋಡೋಣ ಏನು ಮಾಡ್ತಾರೇನು. ಫೈನಲ್ ಆಗಿ ಈಗ ಮಾಲ್ ಗೀಲ್ ತೆಗ್ದಾರಂತ ಹೊರಗೆ ಅಂಗಡಿ ಕಡೆ ಗಾಡಿ ತೊಗೊಂಬಂದಾರ, ಅದಕ್ಕೆ ಹೊಂಟೇನಿ. ಹನ್ನೊಂದು ಹತ್ತಿಗೆ ಟೈಮ್. ಮೊಡ್ಕ ತೆಗೆದಿಟ್ರ, ಇಲ್ಲೇ ಹಾಕೋಬೇಕು. ಫೈನಲ್ ಆಗಿ ಡ್ಯಾಮೇಜ್ ಅಂತೂ ಅರ್ಧ ಲೋಡ್ ಆತೀಗ, ಇನ್ನೊಂದು ಸ್ವಲ್ಪ ಅದಾವು, ಒಳಗೆ ಹೋಗ್ಯಾರ ಅವ್ರು ತರಾಕ. ಗಾಡಿ ಅಂತೂ ಪೂರ ಲೋಡ್ ಆತ, ಯಾಕಂದ್ರೆ ಇಲ್ಲಿ ನೋ ಪಾರ್ಕಿಂಗ್ ಇದ್ದಿದ್ದ ಸಂಬಂಧ ಅದಕ್ಕೆ ಇಲ್ಲಿ ತಂದು ಹಚ್ಚೀನಿ. ಬಿಲ್ ಕೊಡ್ತೇನೆ ನಾನು, ಬಿಲ್ ತೊಗೊಂಬರ್ತೇನೆ. ಬಿಲ್ ಅಂತ ತೊಗೊಂಡ್ರೆ ಆತ, ಸೀದಾ ಹೋಗೇ ಬಿಡೋದು. ಈಗ ಹಿಂಗೆ ಇವ್ರ ಅಂಗಡಿ ಕಡೆ ರೌಂಡ್ ಹೊಡ್ಯಾಕತ್ತೀನಿ, ನಾಲ್ಕನೇ ರೌಂಡ್ ಈಗಿದೆ. ಯಾಕಂದ್ರೆ ಅಲ್ಲಿ ಪೊಲೀಸ್ರದೊಂದು ಭಾಳ ಕಿರಿಕಿರಿ ಐತೆ, ಅದ್ರ ಸಂಬಂಧ ಹಿಂಗೆ ರೌಂಡ್ ರೌಂಡ್ ಹೊಡ್ಯಾತೀನಿ ಈಗ ಇಲ್ಲಿ. ಕರೆಕ್ಟಿಗೆ ಡ್ಯಾಮೇಜ್ ಗಿಮೇಜ್ ಹಾಕೊಂಡು ಹನ್ನೊಂದು ನಲ್ವತ್ತಾತು. ಈಗ ಬರಾಕತ್ತ ನೀವು ರಾಜ್ಕುಮಾರ್ ಬಿಲ್ ತೊಗೊಂಡು. ಹೇಳಿದ್ರೆ ಅರ್ಜೆಂಟ್ ಅರ್ಜೆಂಟ್ ಮಾಡಪ್ಪ ಅಂತಂದ್ರು, ಹೆಂಗೆ ಮಾಡಿದ್ರು ಎರಡು ಮೂರು ತಾಸು ಮಾಡೇ ಬಿಟ್ರಿ ಈಗ ಅವ್ರು. ಏನು ಮಾಡೋಕೆ ಬರಂಗಿಲ್ಲ. ಸರ್ ಹೇಳ್ಯಾರ ಹಾಕೊಂಬ ಅಂತ ಹೇಳಿ ಬಾಡಿಗೆ ಕೊಡ್ತೀನಿ ಅಂದಾರ ಇವ್ರೇನು. ಬಾಡಿಗೆ ಒಂದು ಇಸ್ಕೋಬೇಕು, ಇದೊಂದು ಬಿಲ್ ಒಂದು ಇಸ್ಕೋಬೇಕು ಈಗ ಒಂದು ಕಡೆ. ಇಲ್ಲಿ ಬರಾತ ನೋಡ್ರಿ ವೈಟ್ ಹಂಗ್ಯವ ನೇನ್ಸಿಂಗ್ ಕೈಯಾಗ ಬಿಲ್ ಹಿಡ್ಕೊಂಡ್ ಬರಾತ ನೋಡ್ರಿ. ಬಿಲ್ ಕೊಡ್ಬೇಕೀಗ, ಇವನ್ ಕಡೆ ಬಿಲ್ ಇಸ್ಕೊಂಡು ಹೋಗ್ಬೇಕು. ಇವರ ಬಿಲ್ ತಗೊಂಡ್ ಕೊಟ್ರ, ಇವ್ರ ಹೆಸರು ನೇನ್ಸಿಂಗ್ ಅಂತ ಹೇಳಿ ನಮಗೆ ಬಿಲ್ ತಗೊಂಬಂದ್ ಕೊಟ್ರ ಈಗ ಅವರು ಅಂಗಡಿಯಾರ. ಈಗ ಹೊಂಟೇವಿ ಮತ್ತೆ ರೌಂಡ್ ಹೊಡಿಬೇಕೀಗ. ಬರೀ ಇವತ್ತೊಂದು ಐದನೇ ಸಲ ಇದು ರೌಂಡ್ ಹೊಡ್ಯಾಕತ್ತಿದ್ದೆ ಗಾಡಿ ಜಾಗ ಎಲ್ಲಾರ ಸಂಬಂಧ. ಮತ್ತೆ ರೈಟ್ ಹೋಗ್ಬೇಕು. ಇಲ್ಲಿ ನೋಡಿದ್ರೆ ಪೊಲೀಸ್ ಇರ್ತಾರ, ಅದ ಒಂದು ಕಿರಿಕಿರಿಗೆ. ಇಲ್ಲಿ ನೋಡ್ರಿ ರೋಡ್ ಜಾಮ್ ಮಾಡ್ರ, ಎದ್ರ ಸಂಬಂಧ ಗೊತ್ತಿಲ್ಲ, ಒಟ್ಟು ಪೂರಾ ರೋಡ್ ಜಾಮ್ ಮಾಡ್ರ. ಎದ್ರ ಸಂಬಂಧ ಏನ ಗೊತ್ತಿಲ್ಲ, ಒಟ್ಟು ಪೂರಾ ರೋಡ್ ಜಾಮ್ ಮಾಡ್ರ. ಈ ಸ್ಟ್ರೈಕ್ ಮಾಡತ್ತಾರು ಏನು. ಈಗ ಕೊಪ್ಪಳಕ್ಕೆ ರೀಚ್ ಆದೆ. ಇಲ್ಲಿ ಏನೋ ಸ್ಟ್ರೈಕ್ ಮಾಡತ್ತಿದ್ರು ಅವ್ರ, ಅದು ಏಕ ಪಟ್ನ ರೋಡ್ ಫುಲ್ ಆತ, ಅದ್ರ ಸಂಬಂಧ ಬರ್ರ ಅಂತ ಹೊಂಟೇನೀಗ. ಯಾಕಂದ್ರೆ ಗದಗನ್ಯಾಗೂ ಸ್ಟ್ರೈಕ್ ಐತಂತ ಅಲ್ಲಿ ಪೇಪರ್ನಾಗ ಅದು ಕೊಟ್ಟಾರ ಇವತ್ತು. ನೋಡೋಣ ಏನು ಮಾಡ್ಕತ್ತೆ ಏನ. ಮೇನ್ ಹೈವೇ ಬಂದಿರ್ಬಾರ್ದು ನಮಗೆ, ಹೈವೇ ಬಂದಿದ್ರೆ ಅದ ಪ್ರಾಬ್ಲಮ್ ಆಗೋದ.
ಮೇನ್ ಹೈವೇ ಬಂದ್ ಮಾಡ್ರ, ಬಂದ್ ಮಾಡಿ ಇಲ್ಲಿ ಬಿಟ್ರ. ಯಾಕಂದ್ರೆ ಅಲ್ಲಿ ಜಾಮ್ ಮಾಡ್ರ ರೋಡ್ ಪೂರ. ಇದು ತಳಕಲ್ ಮೇನ್ ಬೈಪಾಸಿಗೂ ಹಂಗೆ ಹೋಗ್ತಿದ್ವಿ ನಾವು, ಊರಾಗ ಬಿಟ್ರ. ಯಾಕಂದ್ರೆ ಎದಕ್ಕೆ ಜಾಮ್ ಮಾಡ್ರ ಗೊತ್ತಿಲ್ಲ. ಬಟ್ ರೋಡ್ ಎರಡು ಕಡೆ ಜಾಮ್ ಮಾಡ್ರ ಈಗ ನೋಡ್ರಿ. ಇಲ್ಲಿ ಪೂರ ಜಾಮ್ ಮಾಡ್ರ. ಎದ್ರ ಸಂಬಂಧ ಜಾಮ್ ಮಾಡ್ರ? ಏನೋ ಸ್ಟ್ರೈಕ್ ಮಾಡತ್ತಾರ. ಪೂರ ಗಾಡಿ ನಿಂತಾವೆಲ್ಲ ಇಲ್ಲೇ. ದೊಡ್ಡ ಗಾಡಿ ಎಲ್ಲಿ ಬಿಡಾತಿಲ್ಲ ಇಲ್ಲಿ ಒಳಗೆ ಊರಾಗ, ಯಾಕಂದ್ರೆ ರೋಡ್ ಸಣ್ಣದಿದ್ದ ಸಂಬಂಧ. ಈಗ ಕರೆಕ್ಟ್ ಲಕ್ಕುಂಡಿ ರೀಚ್ ಅದೇ. ಇಲ್ಲಿಂದ ಕರೆಕ್ಟ್ ಒಂದು ಅರವತ್ತೆಂಟು ಕಿಲೋಮೀಟ್ರ್ ಐತಿ ಹುಬ್ಳಿ. ನಾವು ಬೆಳಗ್ಗೆ ಹೋಗಿದ್ದು ಹಿಂಗೆ ಇಲ್ಲಿ ಐತ್ ನೋಡ್ರಿ ಮುಂಡ್ರಿಗಿ ಬೋರ್ಡ್, ಇಲ್ಲಿ ಲೆಫ್ಟ್ ಹೋಗಿದ್ವಿ. ಈಗ ಬರ್ಬೇಕಾದ್ರೆ ಹಿಂಗೆ ಕೊಪ್ಪಳ ಮ್ಯಾಗ ಬಂದೀವಿ, ಕೊಪ್ಪಳ ಹಾಸ್ಪಿಟಲ್ ಮ್ಯಾಗ. ಆ ಬೈಕ್ ಹೋತಲ್ಲ, ಆ ಬೈಕ್ ಕಡೆ ಹಿಂಗೆ ಹೋಗಿದ್ವಿ ನಾವು. ಈಗ ಹಿಂಗಾಶ್ ಬರತ್ತೀವಿ.
ಫೈನಲ್ ಆಗಿ ನಾ ಹುಬ್ಳಿ ರೀಚ್ ಆದೆ. ಮೊದ್ಲು ಕಂಪ್ನಿಗೆ ಹೋಗೋಣ, ಯಾರ್ಯಾರು ಬಂದಾರ ನೋಡೋಣ, ಪಾಳೆ ಹಚ್ಚೋಣ. ಮತ್ತೆ ಲೋಡಿಂಗಿಗೆ ಮತ್ತೆ ನಾವು ಪಾಳೆನ ಹಚ್ಬೇಕು, ಅದ್ರ ಸಂಬಂಧ ಮತ್ತೆ ಹೋಗಿ ಪಾಳೆ ಹಚ್ಚೋಣ. ಎಷ್ಟನೇ ಪಾಳೆ ಆಗತ್ತೆ ನೋಡೋಣ.
ಫೈನಲ್ ಆಗಿ ಕಂಪ್ನಿಗೆ ಬಂದೀನಿ. ಕಂಪ್ನಿಗೆ ಬಂದು ಪಾಳೆ ಹಚ್ಚೀನಿ. ನಮ್ಮ ಪಾಳೆ ಇವತ್ತು ಐದನೇ ಪಾಳೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.